ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರು ಇನ್ನಷ್ಟು ಅಭಿವೃದ್ಧಿ ಹೊಂದಲಿ ಎನ್ನುವ ದೃಷ್ಟಿಯಿಂದ ಕೊಟ್ಟಿಗೆ ಮನೆ ನಿರ್ಮಾಣ ಮಾಡಿಕೊಳ್ಳಲು ತಾಲೂಕಿನ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯಲಚಗೆರೆ ಹನುಮಂತರಾಜು ಹಾಗೂ ಪಿಡಿಒ ಸೇರಿದಂತೆ ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಗೂ ಸದಸ್ಯರುಗಳು ಸೇರಿ ಫಲಾನುಭವಿ ಸಾರ್ವಜನಿಕರುಗಳಿಗೆ ತಮ್ಮ ಸ್ವಂತ ಖರ್ಚಿನಿಂದ ಸಿಮೆಂಟ್ ವಿತರಣೆ ಮಾಡುವ ಮೂಲಕ ಪಂಚಾಯಿತಿ ವ್ಯಾಪ್ತಿಯ ರೈತರನ್ನು ಪ್ರೋತ್ಸಾಹಿಸಿರುವುದು ಇದೇ ಮೊದಲು ಎಂದರೆ ತಪ್ಪಾಗಲಾರದು.
ಸರ್, ಇವತ್ತು ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ವತಿಯಿಂದ ನಮ್ಮ ಅಧ್ಯಕ್ಷರಾದ ಹನುಮಂತರಾಜಣ್ಣವರ ಒಂದು ಕೃತ ಎಲ್ಲರಿಗೂ ಒಂದು ಒಂದೇನೋ ಒಂದು ಸಹಾಯ ಮಾಡಬೇಕು, ರೈತರುಗಳಿಗೊಂದು ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಇವತ್ತು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಪ್ಪತ್ತು ಇಪ್ಪತ್ತು ಮೂಟೆ ಸಿಮೆಂಟ್ ಕೊಡಬೇಕು ಅಂತ ಒಂದು ಏಕೈಕ ದೃಢ ನಿರ್ಧಾರ ತಗೊಂಡು ನಮ್ಮ ಪಂಚಾಯತಿ ಕಡೆಯಿಂದ ಯಾರೂ ಮಾಡಲಿರದ ಒಂದು ಒಳ್ಳೆ ಸಾಧನೆ ಮಾಡ್ತಿದ್ದಾರೆ. ತುಂಬ ನಾವು ಎಲ್ಲ ನಮ್ಮ ನಾವು ಸದಸ್ಯರಾಗಿ ಮತ್ತು ನಮ್ಮ ರೈತರ ಪರವಾಗಿ ತುಂಬ ಕೃತಜ್ಞತೆಯನ್ನು ನಾವು ಅವ್ರಿಗೆ ಸಲ್ಲಿಸ್ತಾ ಇದ್ದೀವಿ. ಮತ್ತು ನಮ್ಮ ರೈತರುಗಳಿಗೆಲ್ಲ ಅನುಕೂಲ ಆಗಂಗೆ ದನ ಕಟ್ಟಿಗೆ ಕೊಟ್ಕೊಳ್ಳೋಕೆ ತುಂಬ ಸಹಕಾರ ಕೊಡ್ತಾ ಇದೀವಿ. ನಮ್ಮ ಪಂಚಾಯತಿ, ನಮ್ಮ ಪಿ ಡಿ ಅವರಾಗಲಿ, ನಮ್ಮ ಸರ್ವ ಸದಸ್ಯರುಗಳಾಗಲಿ ಎಲ್ಲರೂ ತುಂಬ ಸಹಕಾರ ಕೊಡ್ತಾ ಇದ್ದಾರೆ ಸರ್. ಸರ್, ಈಗ ಒಂದು ಎಂಟು ಜನ ಫಲಾನುಭವಿಗಳನ್ನ ಗುರುತಿಸ್ತಿದ್ದೀವಿ. ಇನ್ನು ಇನ್ನೂ ಎಷ್ಟು ಜನ ಕಟ್ಟರು ನಾವು ನಮ್ಮ ಪಂಚಾಯತಿ ವತಿಯಿಂದ ನಾವು ಮಾಡಿಕೊಡೋಕ್ಕೆ ನಾವು ಒಪ್ಕೊ ನಮ್ಮ ಅಧ್ಯಕ್ಷರು ಒಪ್ಪಿಗೆ ಕೊಟ್ಟಿದ್ದಾರೆ ಸರ್. ಸರ್, ಇದೊಂದು ನಾವು ರೈತರುಗಳಿಗೆ ಅನುಕೂಲ ಆಗಲಿ, ಒಂದು ಹಸುಗಳಿಗೆ ಈಗ ಎಲ್ಲರೂ ಹಾಲುಗಳು ಕರೆಯೋದು ಪಾಪ ಎಲ್ಲರೂ ಬೆಳಗ್ಗೆದ್ರೆ ಕಷ್ಟಪಡ್ತಾರೆ, ಅಂಥವ್ರಿಗೆ ತುಂಬ ತುಂಬ ಅನುಕೂಲ ಆಗ್ಬಿಡ್ಬೇಕು ಆಗಬೇಕು. ಇವತ್ತೇನು ಮಾಡ್ತಾರೆ ಅಂದರೆ ಇವತ್ತು ಇವತ್ತು ನಮ್ಮ ರೈತರು ಒಬ್ರಿಗೆ ಎಲ್ಲ ಬರಗಾಲ ಬಂದು ಈಗಲೇ ನಮಗೆ ಸಿಕ್ಕಾಪಟ್ಟೆ ತೊಂದರೆ ಇದೆ. ಆದ್ದರಿಂದ ನಮ್ಮ ರೈತರುಗಳಿಗೆ ಅನುಕೂಲ ಹಂಗೆ ಯಾರೂ ಈ ಥರ ಒಂದು ನಿರ್ಧಾರ ತಗೊಂಡಿರಲಿಲ್ಲ. ನಮ್ಮ ಅಧ್ಯಕ್ಷರು ಹನುಮಂತಣ್ಣವರು ಇದನ್ನು ಒಂದು ನಿರ್ಧಾರ ಮಾಡಿದ್ದಾರೆ ಸರ್.
ನರೇಗಾ ಯೋಜನೆ ಅಡಿಯಲ್ಲಿ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಜೊತೆಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಉಚಿತವಾಗಿ ಸಿಮೆಂಟ್ ವಿತರಣೆ ಮಾಡಿದ್ರೆ ಪಂಚಾಯಿತಿ ವ್ಯಾಪ್ತಿಯ ರೈತರಿಗೆ ಬಹಳಷ್ಟು ಅನುಕೂಲವಾಗುತ್ತದೆ. ಇದರಿಂದ ರೈತರು ಇನ್ನಷ್ಟು ಅಭಿವೃದ್ಧಿ ಹೊಂದಲು ಸಾಧ್ಯ. ಹಾಗಾಗಿ ಗ್ರಾಮ ಪಂಚಾಯಿತಿ ವತಿಯಿಂದ ರೈತರು ಕೊಟ್ಟಿಗೆ ಮನೆ ನಿರ್ಮಾಣ ಮಾಡಿಕೊಳ್ಳಲು ಇದರಿಂದ ಸಹಕಾರಿಯಾಗುತ್ತದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಿಡಿಒ ತಿಳಿಸಿದರು.
ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನು ದನದ ಕೊಟ್ಟಿಗೆ ಕಟ್ಕೊತಾರೆ ನರೇಗಾ ಯೋಜನೆ ಅಡಿಯಲ್ಲಿ, ಈಗಾಗಲೇ ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಬರಗಾಲದ ಒಂದು ಸನ್ನಿವೇಶ ಕಾಡ್ತಾ ಇದೆ. ರೈತರುಗಳು ಒಂದು ಸ್ವಾವಲಂಬಿ ಜೀವನವನ್ನು ಸಾಗಿಸಬೇಕು ಅಂದರೆ ಇವತ್ತು ತುಂಬ ಕಷ್ಟಕರವಾದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ನಾವೆಲ್ಲರೂ ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ಸರ್ವ ಸದಸ್ಯರು ಒಂದು ಸಾಮಾನ್ಯ ಸಭೆಯಲ್ಲಿ ಒಂದು ಒಮ್ಮತದ ತೀರ್ಮಾನಕ್ಕೆ ಬಂದು ಈ ಬಾರಿ ರೈತರುಗಳು ಒಂದು ಸಾವ ಸ್ವಾವಲಂಬಿ ಜೀವನ ಸಾಗಿಸೋದಕ್ಕೋಸ್ಕರ ಎಲ್ಲರೂ ಒಟ್ಟುಗೂಡಿ ಯಾರ್ಯಾರು ಒಂದು ದನದ ಕೊಟ್ಟಿಗೆಯನ್ನು ಕಟ್ಕೊತಾರೆ, ಈಗಾಗಲೇ ಸರ್ಕಾರದಿಂದ ಒಂದು ಐವತ್ತ ಏಳು ಸಾವಿರ ರೂಪಾಯಿ ಒಂದು ಹಣ ಬರ್ತಾ ಇದೆ ನರೇಗಾ ಯೋಜನೆಯಡಿ. ಅದ್ರ ಜೊತೆ ಜೊತೆಗೂ ಸಹ ನಾವುಗಳು ಏನಾದರೂ ಒಂದು ನಮ್ಮ ಪಂಚಾಯಿತಿ ವತಿಯಿಂದ ವೈಯಕ್ತಿಕ ಸಪ್ ಏನಾದರೂ ಒಂದು ನಾವುಗಳು ಸಹ ಏನಾದರೂ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗಿಯೂ ಸಹ ರೈತರುಗಳು ಇನ್ನೂ ಅತಿ ಉತ್ತೇಜನದಿಂದ ಇನ್ನೂ ಅತಿ ಹೆಚ್ಚಿನ ಒಂದು ದನದ ಕೊಟ್ಟಿಗೆಯನ್ನು ಕಟ್ಕೊಂಡು ಅವರ ಒಂದು ಹಸು ಸಾಕಾಣಿಕೆಯೊಂದಿಗೆ ಹೈನುಗಾರಿಕೆಯೊಂದಿಗೆ ಇವತ್ತಿನ ದಿನ ಅತಿ ಹೆಚ್ಚಿನ ಒಂದು ಜೀವನವನ್ನು ಸಾಗಿಸೋದು ರೈತಾಪಿ ವರ್ಗ ಅತಿ ಹೆಚ್ಚಾಗಿರೋದ್ರಿಂದ ಇವತ್ತು ಎಲ್ಲರೂ ಸಹ ಒಟ್ಟುಗೂಡಿ ಈ ದಿನ ಇವತ್ತೊಂದು ಎಂಟು ಫಲಾನುಭವಿಗಳಿಗೆ ಸಾಂಕೇತಿಕವಾಗಿ ಇವತ್ತು ಒಬ್ಬರಿಗೆ ಇಪ್ಪ ಇಪ್ಪತ್ತು ಮೂಟೆ ಸಿಮೆಂಟಿನಾಗೆ ಕೊಡ್ತಾ ಇದ್ದೀವಿ. ಆಮೇಲೆ ತದನಂತರ ಇವತ್ತು ನಾವು ಈ ಒಂದು ಕೊಡ್ತಾ ಇರೋ ಧ್ಯೇಯ ಉದ್ದೇಶದಿಂದ ಸಂಪೂರ್ಣವಾಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರುಗಳು ಸಹ ಇದರ ಸದುಪಯೋಗ ಪಡಿಸ್ಕೊಬೇಕು. ಇದು ಸಾಂಕೇತಿಕವಾಗಿ ಹತ್ತತ್ತು ಮೂಟೆ ಇವಾಗ ಕೊಡ್ತಾ ಇದ್ದೀವಿ, ಬಟ್ ಇನ್ನೂ ಹತ್ತತ್ತು ಬ್ಯಾಗ್ ಕೊಡ್ತೀವಿ ಅವರಿಗೆ. ಒಂದು ಒಬ್ಬ ಫಲಾನುಭವಿಗೆ ಇಪ್ಪತ್ತು ಬ್ಯಾಗ್ ಕೊಡ್ತಾ ಇದ್ದೀವಿ. ಅದೇ ರೀತಿ ಪ್ರತಿಯೊಬ್ಬರಿಗೂ ಸಹ ಒಂದು ಏನು ನಮ್ಮಲ್ಲಿ ಫಲಾನುಭವಿ ಆಗ್ತಾರೆ ಅವ್ರಿಗೆಲ್ಲರಿಗೂ ಸಹ ಒಂದು ಇಪ್ಪತ್ತು ಬ್ಯಾಗನ್ನು ಸಿಮೆಂಟನ್ನು ಗ್ರಾಮ ಪಂಚಾಯತಿ ವತಿಯಿಂದ ಕೊಡುವಂಥ ತೀರ್ಮಾನವನ್ನು ಮಾಡಿದ್ದೀವಿ.
ಜನಗಳಿಗೆ ವಾರ್ಡ್ ಸಭೆಯಲ್ಲಿ ಮಾತಾಡಿದಾಗ ಅವರು ನೀವು ಕೊಡೋ ದುಡ್ಡಿಗೆ ನಾವು ಕಟ್ಟೋಕ್ಕಾಗಲ್ಲ ಅಂತ ಬಂತು. ಅಲ್ಲಿ ವಾರ್ಡ್ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರು ಕೆಲವು ರೈತರು. ಆವಾಗ ನಾವು ಪಂಚಾಯಿತಿ ವತಿಯಿಂದ ಏನು ಮಾಡ್ಬೋದು, ಸರ್ಕಾರದಿಂದ ಬರ್ತಾ ಇರೋ ಪ್ರೋತ್ಸಾಹಧನ ಬಿಟ್ಟು ನಾವು ಪಂಚಾಯಿತಿಯಿಂದ ಸ್ವಂತ ಸಂಪನ್ಮೂಲದಿಂದ ಏನು ಕೊಡೋಕ್ಕೆ ಸಾಧ್ಯ ಅಂತ ಯೋಚನೆ ಮಾಡಿದಾಗ ನಾವು ಅದನ್ನು ಸಾಮಾನ್ಯ ಸಭೆಯಲ್ಲಿ ಮಂಡಿಸಿದ್ವಿ. ಆಗ ಎಲ್ಲ ಅಧ್ಯಕ್ಷರು ಆಶಯ ವ್ಯಕ್ತಪಡಿಸಿದರು, ಈ ಥರ ಕೊಡ್ಬೋದಲ್ವ ನಾವು ಪಂಚಾಯಿತಿಯಿಂದ ಅಂತ. ಆಗ ಪಂಚಾಯಿತಿ ಉಪಾಧ್ಯಕ್ಷರು, ಸರ್ವ ಸದಸ್ಯರು, ನಾನು ಸೇರಿದಾಗೆ ಕೊಡ್ಬೋದು, ಜನಕ್ಕೆ ಒಳ್ಳೆಯದಾಗುತ್ತೆ, ಕೊಡೋಣ ಎಲ್ಲರೂ ಅಂತೇಳಿ ತೀರ್ಮಾನ ಮಾಡಿದ್ವಿ. ಎಷ್ಟು ಜನ ಫಲಾನುಭವಿಗಳು ಕಟ್ಕೊಳ್ಳೋದಕ್ಕೆ ಮುಂದೆ ಬರ್ತಾರೆ ಅಷ್ಟು ಜನಕ್ಕೆ ಅಂಥವಾರು ಅವರು ಫೌಂಡೇಶನ್ ಹಾಕ್ಕೊಂಡು ಇಟ್ಟಿಗೆ ಸ್ಟಾರ್ಟ್ ಮಾಡಿದ ಮೇಲೆ ಹತ್ತು ಮೂಟೆ ಕೊಡಬೇಕು, ಆಮೇಲೆ ಅವರು ಪೂರ್ತಿ ಪ್ಲಾಸ್ಟಿಂಗ್ ಬರೋ ಹಂತದಲ್ಲಿ ಹತ್ತು ಮೂಟೆ ಕೊಡಬೇಕು ಅನ್ನೋ ಯೋಚನೆ ಬಂತು ಪಂಚಾಯತಿಯಿಂದ. ಅಂದರೆ ಇದು ಯಾವುದೇ ರೀತಿ ದುರುಪಯೋಗ ಆಗಬಾರ್ದು, ಅವ್ರ ದನದ ಕೊಟ್ಟಿಗೆನೇ ಕಟ್ಕೋಬೇಕು ಅನ್ನೋ ಉದ್ದೇಶ ನಮಗೆ ಸಾಕಾರ ಆಗಬೇಕು. ಸುಮಿತ್ರಾ ಅಂತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ.